ಇನ್ನೊಂದು ಪ್ರಶ್ನೆ ಸರ್, ಈಗ ಸ್ಟಾರ್ಗಳ ನಡುವೆ ಸಿನಿಮಾ ವಾರ್ಗಳು, ಸಿನಿಮಾ ಕಾಂಪಿಟೇಷನ್ ಇರೋದಂತೂ ನಾವು ಸಾಕಷ್ಟು ಸರಿ ನೋಡಿದ್ದೀವಿ. sudeep ಸರ್ ಇತ್ತೀಚೆಗೆ ಚಿತ್ರೋದ್ಯಮದ ಬೆಳವಣಿಗೆಗೋಸ್ಕರ ಕಾಂಪ್ರಮೈಸ್ ಆಗಿದ್ದಾರೆ ಅನ್ನೋಂಥ ಒಂದು ಮಾಹಿತಿ ನಮಗೆ ಲಭ್ಯವಾಗಿರೋದು. ಅಂದರೆ ಸರ್, ಈಗ ಸೆಪ್ಟೆಂಬರ್ ಅಂದ್ಕೊಂಡಿದ್ರೆ ಈಗ ಆಗಸ್ಟ್ 15ಕ್ಕೆ ಮ್ಯಾಕ್ಸ್ ಬರಬೇಕಾಗಿತ್ತು. ಬಟ್ ನೀವು ಅಂದ್ಕೊಂಡಿದ್ದು ನಮ್ಮ ಸ್ನೇಹಿತರ ಸಿನಿಮಾಗಳೇ ಇದೆ, ನಾವು ಬಂದು ಮಾಡೋದೇನು, ಅವ್ರ ಮುಂದೆ ನಾವು ಗೆಲ್ಲಬೇಕಾ ಅನ್ನುವಂಥ ನಿಟ್ಟಿನಲ್ಲಿ sudeep ಸರ್ ಸ್ಯಾಕ್ರಿಫೈ ಮಾಡಿದ್ದಾರೆ ಅಂತ ಇಂಥದ್ದೊಂದು ವಿಚಾರ ಕೇಳಬೇಕು
ತಿಂಡಿ ತಿಂದ್ರಾ
ಸರ್. ಹೇಳಿ ಸರ್, ಅಂದರೆ ಈಗ ಚಿತ್ರೋದ್ಯಮದ ಬೆಳವಣಿಗೆಗೋಸ್ಕರ ನಿಮ್ಮ ಸಿನಿಮಾನೇ ನೀವು ಪೋಸ್ಟ್ಪೋನ್ ಮಾಡ್ಕೊಂಡ್ರಿ ಅಂತ.
sir? Compromise is not a word that is in my life at all. ನಾನು ಯಾರ ವಿಚಾರದಲ್ಲಿ, ಯಾವ ವಿಚಾರದಲ್ಲಿ ನಾನು ಕಾಂಪ್ರಮೈಸ್ ಆಗೋ ಕ್ಯಾರೆಕ್ಟ್ರೇ ಅಲ್ಲ. Humanity is something else, love is something else, okay, support is something else. ನನ್ನ ಮನೇಲೇ ನಾನು ಕಾಂಪ್ರಮೈಸ್ ಆಗಲ್ಲ. ಏನಕ್ಕೆ ಆಗಬೇಕು? ಯಾವ ವಿಚಾರಕ್ಕೆ ಆಗ್ತಾ ಇದ್ದೀವಿ ಹೇಳಿ?
ಅದೇ ಅದು ಒಳ್ಳೆ ಉದ್ದೇಶಕ್ಕೆ ಅಂತ ಸರ್ ಅಷ್ಟೇ.
ಎಲ್ಲಿ ಬರುತ್ತೆ? ಹಾಂ, that is support sir, that is not a compromise. And ಎಷ್ಟೋ ಜನ ಮಕ್ಕಳು ನಮ್ಮ ಮನೆಯಲ್ಲಿ ಬಂದು ಚಿಕ್ಕ ವಯಸ್ಸಿಂದ ಬಂದು ಬೆಳೆದಿರೋರಿದ್ದಾರೆ. ಕೆಲವು ಸಿನಿಮಾಗಳು ಬರ್ತಾ ಇದೆ ಅಂದಾಗ ಎಷ್ಟು ಮಟ್ಟಿಗೆ ಅವ್ರು ಬೆಳೀತಾರೆ ಬಿಡ್ತಾರೆ ಅವ್ರ ಕೈಲಿದೆ ಸರ್. ಆ್ಯಕ್ಚುಲಿ ಅವರ ಒಂದು ಕೆಟ್ಟ ಮೆಮೊರಿ ಆಗಿರೋದಕ್ಕೆ ನಾನು ಇಷ್ಟಪಡೋದಿಲ್ಲ. So I didn't want it ಅಷ್ಟೇ, that's all. I don't want to talk about this particular topic, it's very personal. So we leave it at that. And support ಅಂತ ಬಂದಾಗ ಏನಾಗಿದೆ, I think star wars ಅಂತೆಲ್ಲ ನೀವೇನು ಹೇಳ್ತೀರಿ, ಅದೆಲ್ಲ ಆನ್ಲೈನಲ್ಲಿ ಫ್ರೆಂಡ್ಸ್ಗಳು ಅವರವರೇ ಏನೋ ಮಾಡ್ಕೋತಾ ಇರ್ತಾರೆ. ಅದೆಲ್ಲ ಇರಬೇಕು, ಇರಲಿ ಬಿಡಿ. ಎಂಟರ್ಟೈನ್ಮೆಂಟ್ ನಿಮಗೂ ಇರಲ್ಲ ಇಲ್ಲ ಅಂದರೆ, ಕರೆಕ್ಟಾಗಿ. ಈಗ ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ನ್ಯೂಸ್ ಕವರ್ ಮಾಡಿ ಅಂತ ಫೋನ್ ಬಂದಿರುತ್ತೆ, ಹೋಗ್ತಾ ಇರ್ತೀರ. ನಿಮಗೇನು ಎಂಟರ್ಟೈನ್ಮೆಂಟ್ ಬೇಡವಾ? ಹಿಂಗೆ ಹೋಗ್ತಾ ಇದ್ರೆ ನಮ್ಗಳಿಗೆ ಅವ್ರು ಬೈಯೋದು, ಅವ್ರುಗಳಿಗೆ ನಾವು ಬೈಯೋದು ಅಂತ ಏನೋ ನಡೀತಾ ಇರುತ್ತೆ. ಮಜಾ ತೊಗೊಂಡು ನೀವು ಹೋಗ್ತಾ ಇರ್ತೀರ. ಸತ್ಯಾಂಶ ಅದೇನು ಇರಲ್ಲ. But see, let me tell you something, it's all the perspective how you take it, correct? ಅದೆಲ್ಲ ನಡೀತಾ ಇರುತ್ತೆ, ಅದೆಲ್ಲ ತಲೆಗೆಡ್ಸ್ಕೊಬಾರ್ದು. ಇಲ್ಲ, ಇವಾಗ ಫಾರ್ ಎಕ್ಸಾಂಪಲ್ OTTಗೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನಾವು ಅನೌನ್ಸ್ ಮಾಡಿ ಏನು ಕಮ್ಮಿ ಮಾಡಬೇಕಾಗಿಲ್ಲ, ಅದು OTTಗೆ ಬರಲೇಬೇಕದು, ಆನ್ಲೈನ್ ಬರಲೇಬೇಕದು. Sir, today this is the happening, please accept it as soon as possible. OTTಗೆ ಬರಲೇಬೇಕು. ಹಾಗಂತ ಇವತ್ತು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಲಿಂದ OTT ಅವರು ತೊಗೊತಾ ಇಲ್ಲ. ಆ್ಯಂಡ್ OTT ಅವ್ರು ಪರ್ಚೇಸಿಂಗೇ ಸ್ಟಾಪ್ ಮಾಡಿದ್ದಾರೆ ಎಷ್ಟೋ ಕಡೆ. ಆ್ಯಂಡ್ ಅಗೇನ್, ಮನೆಯಲ್ಲಿ ನಿಮಗೆ ದೇವ್ರ ಕೋಣೆ ಇದೆ ಅಂತ ಮಾತ್ರ ನೀವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರಾ ತಾನೆ, ಅದು ಪ್ರಪಂಚಕ್ಕೆ ಗೊತ್ತಿದೆ. ಈ OTT ಅಂದಮೇಲೆ ಅದು ಬಂದೇ ಬರುತ್ತೆ, ಅದಿರುತ್ತೆ. ಬಟ್ ಈ ಮಧ್ಯದಲ್ಲೂ ಥಿಯೇಟ್ರಿಕಲ್ ಅಂತ ಏನಿದೆ, That is a different experience. ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಯಾರೂ ರೆಡಿ ಇಲ್ಲ. ಈಗ ನೀವೇ ಆಗಲಿ ನಾವೇ ಆಗಲಿ ಎಷ್ಟೋ ಸಿನಿಮಾಗಳಿಗೆ ಹೋಗೇ ಹೋಗ್ತೀವಿ ಥಿಯೇಟ್ರಿಗೆ. ಬಟ್ ನಿಮ್ಮನ್ನ ಥಿಯೇಟ್ರ್ ತನಕ ಸೆಳೆಯುವಂಥದ್ದು ಏನು ಮಾಡಿದಾರ ಸಿನಿಮಾದವರು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅದು ಹೊಸ ಪಿಕ್ಚರ್ ಆಗಿರ್ಬೋದು ಸರ್, ದೊಡ್ಡದೇ ಆಗಿರ್ಬೇಕಾಗಿಲ್ಲ. ಎಷ್ಟೋ ಹೊಸಬ್ರ ಪಿಕ್ಚರ್ಗೆ ಇರೋ ಕ್ರೌಡ್ ದೊಡ್ಡ ಪಿಕ್ಚರ್ಗೆ ಬಂದಿರಲ್ಲ ಎಷ್ಟೋ ಸಲ. So I think it is all about the marketing, how you are attracting the crowd. ಅವ್ರನ್ನ ಯಾಕೆ ಇಲ್ಲ ಬಿಟ್ಟು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. So it is a perpetual competition. I think we have to survive bit in that. ಅದನ್ನು ನಾವು ಎಸ್ಕೇಪ್ ಮೋಡೇ ಇಲ್ಲ ಅದರಲ್ಲಿ. And just because you are a big film, that doesn't mean you are excused. You have to do what you have to do, maybe in a bigger way.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.